ಆಗಿದ್ದು ಮತ್ತೇನು ಅಲ್ಲ, ನನ್ನ ಕಣ್ಣೆದುರಿನಲ್ಲಿಯೇ ಸಿದ್ಧಾರ್ಥ ಅವರಿಗೆ ಕರಿಮಣಿಯನ್ನ ಕಟ್ಟಿಬಿಟ್ಟಲ್ಲ.
ಹ ಹೌದು, ನೀನೇನೋ ಹೀಗೆ ಹೇಳ್ತಾ ಇದ್ದೀಯ, ಅವಳಲ್ಲಿ ಏನ್ ಹೇಳ್ತಾ ಇದ್ದಾಳೆ ಗೊತ್ತಾ?
ಏನ್ ಹೇಳ್ತಾ ಇದ್ದಾರೆ
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಗೊತ್ತಾಯ್ತು ನಾನು ಕರಿಮಣಿ ಮಾಲೀಕ ನಾನಲ್ಲ ಅಂತ ಗೊತ್ತಾಯ್ತು.
ಹ ಕರಿಮಣಿ ಮಾಲೀಕ ಪ್ರಜ್ವಲ್ಲ.
ಮತ್ತೆ ಯಾರ? ಅದಲ್ಲ ನೋಡು, ನನ್ನ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದು ಹೋಗಿದೆ.
ಹ ಹ
ಕಾವೇರಿ ನನಗೆ ಬೇಕೇ ಬೇಕು.
ಕಾವೇರಿ ಬಗ್ಗೆ ಏನಾದ್ರೂ ಮಾತಾಡಬಾರ?
ಏನ್ ಹೇಳುದು?
ಕಾವೇರಿ ಬಗ್ಗೆ ಯಾವ್ದಾದ್ರು ಒಂದು ಪದ್ಯ ಇದ್ರೆ ಹೇಳ.
ನೀನ್ ಹೇಳು. ನನ್ನ
ನಾ ಹೇಳ್ತೇನೆ ಹೇಳು. ಕಾವೇರಿ ಮೊದಲೇ ಒಂದು ಸ್ವರ ಇಲ್ಲ, ಅದಕ್ಕೆ ತಿರ್ಸ್ತಾವ. ಕಾವೇರಿ ಕೊಡಗಿನ ಕಾವೇರಿ ಬೆಳಗಿನ ಒಯ್ಯ.
ಏಯ್, ಅದಲ್ಲ ಕಾರಣ.
How how
ಪಂಚಮೂರ್ತಿ, ನಾನು ನಿನ್ನಲ್ಲಿ ಕೇಳು, ಪ್ರೀತಿಸೋದು ತಪ್ಪ?
ಆ ತಪ್ಪಲ್ಲಪ್ಪ.
ಪ್ರೀತಿಸಿದೆ ನಾನು ಯಾಕೆ?
ಯಾಕಪ್ಪ?
ನಮ್ಮವರೆಲ್ಲ ಹೇಳಿದ್ರು, ಪ್ರೀತಿ ಮಾಡು ತಪ್ಪೇನಿಲ್ಲ.
ಏನ್ ಹೇಳಿದ್ರು?